ನಿಮ್ಮ ಮಕ್ಕಳಿಗಾಗಿ ನೀವು ಅದೆಷ್ಟು ಆಸ್ತಿಯನ್ನು ಮಾಡಿದ್ದೀರೋ ಗೊತ್ತಿಲ್ಲ. ಹೊಲ, ಮನೆ, ಬ್ಯಾಂಕ್ ಬ್ಯಾಲೆನ್ಸ್ ಮಾಡಿ ತಪ್ಪಲ್ಲ. ಆದರೆ ನಮ್ಮ ಮಕ್ಕಳೇ ನಮ್ಮ ನಿಜವಾದ ಆಸ್ತಿಯಾಗಬೇಕು. ನಮ್ಮ ಮಕ್ಕಳೇ ನಮ್ಮ ದೇಶದ ಆಸ್ತಿಯನ್ನಾಗುವ ಹಾಗೆ ಅವರನ್ನು ಬೆಳೆಸಬೇಕು. ಇದು ನಿಜವಾದ ಆಸ್ತಿ. ನಮ್ಮ ಮಕ್ಕಳು ನಮ್ಮ ಆಸ್ತಿಯಾಗಬೇಕಾದರೆ, ನಮ್ಮ ದೇಶದ ಆಸ್ತಿಯಾಗಬೇಕಾದರೆ ನಾವು ಏನು ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ತಮ್ಮ ಮನಸ್ಸಲ್ಲಿ ಮೂಡಬಹುದು. ನಮ್ಮ ಮಕ್ಕಳಲ್ಲಿ ಅಡಗಿರುವಂಥ ಸುಪ್ತ ಪ್ರತಿಭೆಯನ್ನು ಗುರುತಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ನಮ್ಮ ಹಿರಿಯರು ಇದನ್ನು ಋತ ಎನ್ನುವ ಶಬ್ದದಿಂದ ಸೂಚಿಸಿದರು. ಏನು ಋತ ಅಂದರೆ? ಋತ ಅಂದರೆ ಹುಟ್ಟುಗುಣ, ಸ್ವಾಭಾವಿಕ ಗುಣ, ಜನ್ಮದತ್ತ ಗುಣ, ಇನ್ಬಾರ್ನ್ ಟ್ಯಾಲೆಂಟ್. ಏನು ಹಾಗಂದ್ರೆ? ಬೀಸುವುದು ಗಾಳಿಯ ಹುಟ್ಟುಗುಣ, ಬೀಸುವುದೇ ಗಾಳಿಯ ಋತ. ಸುಡುವುದು ಬೆಂಕಿಯ ಹುಟ್ಟುಗುಣ, ಸುಡುವುದೇ ಬೆಂಕಿಯ ಋತ. ಬೆಳಕನ್ನು ನೀಡೋದೇ ಸೂರ್ಯ ಚಂದ್ರರ ಹುಟ್ಟುಗುಣ, ಬೆಳಕನ್ನು ನೀಡೋದೇ ಅವರ ಋತ. ಪರಿಮಳವನ್ನು ಬೀರುವುದೇ ಹೂವಿನ ಹುಟ್ಟುಗುಣ, ಪರಿಮಳವನ್ನು ಪಸರಿಸುವುದೇ ಹೂವಿನ ಋತ. ಹಾಗಿರುವಾಗ ನಿಮ್ಮ ಮಗುವಿನ ಋತ ಏನು? ಪ್ರಾಮಾಣಿಕವಾಗಿ ಪ್ರಶ್ನೆಯನ್ನು ಹಾಕ್ಕೊಳ್ಳಿ. ನಿಮ್ಮ ಮಗುವಿನ ಹುಟ್ಟುಗುಣ, ಜನ್ಮದತ್ತ ಗುಣ ಏನು? ಯಾವ ಕ್ಷೇತ್ರದಲ್ಲಿ ನಿಮ್ಮ ಮಗುವಿಗೆ ಜನ್ಮದತ್ತ ಪ್ರತಿಭೆ ಇದೆ? ಯಾವ ಕ್ಷೇತ್ರದಲ್ಲಿ ನಿಮ್ಮ ಮಗು ತನ್ನ ಅಧ್ಯಯನವನ್ನು ಮುಂದುವರೆಸಿದರೆ ಅದರ ಸರ್ವತೋಮುಖ ಪ್ರಗತಿಯಾಗುತ್ತದೆ? ನಿಮ್ಮ ಮಗುವಲ್ಲಿ ಇರ್ತಕ್ಕಂಥ ಈ ಸುಪ್ತ ಪ್ರತಿಭೆ ಪರಿಪೂರ್ಣವಾಗಿ ಹೊರಹೊಮ್ಮುವುದಕ್ಕೆ ನೀವು ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀರಿ?
ಹೆತ್ತವರಾದ ನೀವು ನಿಮ್ಮ ಮಕ್ಕಳಲ್ಲಿ ಅಡಗಿರುವ ಈ ಸುಪ್ತ ಪ್ರತಿಭೆಯನ್ನು ಸಕಾಲದಲ್ಲಿ ಗುರುತಿಸಿ ಅದನ್ನು ಬೆಳಕಿಗೆ ತರೋದಾದರೆ ಅವರು ನಿಮ್ಮ ದೊಡ್ಡ ಆಸ್ತಿ ಆಗೋದರ ಜೊತೆ ಈ ದೇಶದ ಆಸ್ತಿಯೂ ಆಗ್ತಾರೆ. ಹಾಗಾಗಿ ಹೆತ್ತವರಾದ ನೀವು ವಿಶೇಷವಾಗಿ ತಾಯಿಯ ತಾಯಿಯನ್ನು ಉದ್ದೇಶಿಸಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ವಿಶೇಷವಾಗಿ ನೀವು ಏನು ಮಾಡ್ತಾ ಇದ್ದೀರಿ, ನಿಮ್ಮ ಮಗುವಲ್ಲಿ ಇರ್ತಕ್ಕಂಥ ಜನ್ಮದತ್ತ ಪ್ರತಿಭೆಯನ್ನು ಗುರುತಿಸಿ ಅದನ್ನು ಹೊರಗೆ ತರೋದಕ್ಕೆ ಕೆಲವು ಉದಾಹರಣೆಗಳನ್ನು ತಮ್ಮ ಮುಂದೆ ಇಡೋದಕ್ಕೆ ಅನುಮತಿಯನ್ನು ಬೇಡ್ತಾ ಇದ್ದೇನೆ. ನಮ್ಮ ದೇಶದ ಪ್ರಖ್ಯಾತ ಆಟಗಾರ ಅನಿಲ್ ಕುಂಬ್ಳೆ. ಕುಂಬ್ಳೆಗೆ ಕ್ರಿಕೆಟ್ ಅಂದರೆ ಪಂಚಪ್ರಾಣ. ಟೆಸ್ಟ್ ಮ್ಯಾಚುಗಳಲ್ಲಿ ಆರುನೂರ ಹತ್ತೊಂಬತ್ತು ವಿಕೆಟ್ಗಳನ್ನು ಪಡೆದಾತ. ಆದರೆ ಅವರ ಹೆತ್ತವರು ಹೇಳಿದರು, ಕ್ರಿಕೆಟ್ ನಮ್ಮಂಥವ್ರಿಗಲ್ಲಪ್ಪ, ನೀನು ಇಂಜಿನಿಯರ್ ಆಗು. ಕ್ರಿಕೆಟರ್ ಆಗಬೇಕು ಅನ್ನೋ ಆಸೆಯನ್ನು ಅದುಮಿಟ್ಟು ಎಂಜಿನಿಯರಿಂಗ್ ಸೇರಿದ, ಎಂಜಿನಿಯರ್ ಆದ. ಆದರೆ ಯಾವತ್ತೂ ಎಂಜಿನಿಯರ್ ಆಗಿ ಕೆಲಸ ಮಾಡಲಿಲ್ಲ. ಯಾಕಂದರೆ ಅವನಲ್ಲಿ ಇದ್ದಂಥ ಸುಪ್ತ ಪ್ರತಿಭೆ ಏನಿತ್ತು ಕ್ರಿಕೆಟ್, ಆ ಕ್ಷೇತ್ರದಲ್ಲಿ ಮುಂದುವರಿಯಬೇಕು ಅಂತ ಹೇಳಿದಾಗ ಮನೆಯಲ್ಲಿ ಒಂದು ಸಣ್ಣ ಯುದ್ಧವೇ ನಡೆದಾಗ ಅಣ್ಣ ದಿನೇಶ್ ಕುಂಬ್ಳೆ ತಮ್ಮನ ಪರವಾಗಿ ನಿಲ್ತಾನೆ. ಅವನಲ್ಲಿ ಇರುವ ವೃತ ಕ್ರಿಕೆಟ್, ಎಂಜಿನಿಯರ್ ಅಲ್ಲ. ಹಾಗಾಗಿ ದಯವಿಟ್ಟು ಅವನನ್ನು ಕ್ರಿಕೆಟಲ್ಲಿ ಮುಂದುವರಿಯೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಎಲ್ಲರನ್ನ ಒಪ್ಪಿಸಿದ ಮೇಲೆ ಇವತ್ತು ಅನಿಲ್ ಕುಂಬ್ಳೆ ಹೇಗೆ ಜಾಗತಿಕ ಮಟ್ಟದಲ್ಲಿ ಬೆಳಗ್ತಾ ಇದ್ದಾನೆ, ಇದಕ್ಕೆ ಕಾರಣ ಆ ಅಣ್ಣ ದಿನೇಶ್ ಕುಂಬ್ಳೆ. ಭಾರತ ರತ್ನ ಸಚಿನ್ ತೆಂಡೂಲ್ಕರ್ ಕ್ರಿಕೆಟಿನ ದಂತಕತೆ, ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಕ್ರಿಕೆಟ್ ಇತಿಹಾಸದಲ್ಲೇ ಅತ್ಯಂತ ಹೆಚ್ಚಿನ ರನ್ಗಳನ್ನು ಹೊಡೆದವನು ಆತ. ಹೇಳ್ತಾನೆ ತನ್ನ ಬಾಲ್ಯದಲ್ಲಿ, ನನಗೆ ಸಾಂಪ್ರದಾಯಿಕ ಶಿಕ್ಷಣದಲ್ಲಿ ನಂಬಿಕೆ ಇಲ್ಲ, ದಯವಿಟ್ಟು ಒತ್ತಾಯ ಮಾಡಬೇಡಿ, ನನಗೆ ಕ್ರಿಕೆಟಲ್ಲಿ ಆಸಕ್ತಿ ಇದೆ ಅಂದಾಗ ಅದರ ಮಹತ್ವವನ್ನು ಅರಿತದ್ದು ಆತನ ತಂದೆ ರಮೇಶ್ ತೆಂಡೂಲ್ಕರ್.
ರಮೇಶ್ ತೆಂಡೂಲ್ಕರ್ ಹೇಳ್ತಾನೆ, ಹೌದು, ನಿನ್ನ ಒಲವು ಕ್ರಿಕೆಟಲ್ಲಿ ಇದೆ ಅನ್ನೋದನ್ನು ನಾನು ಮನಗಂಡಿದ್ದೇನೆ. ನಿನ್ನ ಸಂಪೂರ್ಣ ಗಮನವನ್ನು ನೀನು ಕ್ರಿಕೆಟ್ ಕಡೆ ಹರಿಸು, ನಿನ್ನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಂತರ ನೋಡೋಣ ಅನ್ನೋ ಒಂದು ಧೈರ್ಯವನ್ನು, ಪ್ರೋತ್ಸಾಹವನ್ನು ನೀಡ್ತಾನೆ ರಮೇಶ್ ತೆಂಡೂಲ್ಕರ್ ತಂದೆ. ತಂದೆ ತನ್ನ ಮಗನಲ್ಲಿ ಇರಬಹುದಾದ ಈ ವೃತ ಏನಿದೆ ಇದನ್ನು ಗುರುತಿಸಿ ಆ ಒಂದು ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾಗ ತೆಂಡೂಲ್ಕರ್ ಕ್ರಿಕೆಟ್ ಕ್ರೀಡೆಯ ದೇವತೆಯಾಗಿ ಮೆರೀತಾ ಇದ್ದಾನೆ. ಮಿಗಿಲಾಗಿ ಭಾರತ ರತ್ನ ಗೌರವವನ್ನು ಗಳಿಸಿದ್ದಾನೆ. ಇದಕ್ಕೆ ಕಾರಣ ತಂದೆ ರಮೇಶ್ ತೆಂಡೂಲ್ಕರ್. ನಿಮ್ಮ ನಿಮ್ಮ ಮಕ್ಕಳಲ್ಲಿ ಇಂತಹ ಪ್ರತಿಭೆ ಇರುವ ಮಕ್ಕಳು ಎಷ್ಟು ಜನ ಇದ್ದಾರೆ, ಅದನ್ನು ನೀವು ಗಂಭೀರವಾಗಿ ಅಧ್ಯಯನ ಮಾಡಿದ್ದೀರಾ, ಗುರುತಿಸಿದ್ದೀರಾ? ಆ ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ಯಾವ ರೀತಿಯ ಕ್ರಮಗಳನ್ನು ಕೈಗೊಂಡಿದ್ದೀರಾ? ದಯವಿಟ್ಟು ಪ್ರಾಮಾಣಿಕವಾಗಿ ಒಂದು ಕ್ಷಣ ಆಲೋಚನೆ ಮಾಡಬೇಕಾಗಿ ನನ್ನ ಪ್ರಾರ್ಥನೆ. ಉಸೇನ್ ಬೋಲ್ಟ್ ಅನ್ನೋ ಹೆಸರು ಕೇಳ್ತಾ ಇದ್ದಾಗೆ ಮೈ ರೋಮಾಂಚನವಾಗುತ್ತೆ. ಯಾಕಂದರೆ ಮನುಕುಲದಲ್ಲೇ ಅವನಷ್ಟು ವೇಗವಾಗಿ ಓಡುವಂಥ ಮತ್ತೊಬ್ಬ ವ್ಯಕ್ತಿ ಇಲ್ಲ, ಉಸೇನ್ ಬೋಲ್ಟ್. ಆದರೆ ಉಸೇನ್ ಬೋಲ್ಟ್ಗೆ ಕ್ರಿಕೆಟ್ ಆಡಬೇಕು ಅಂತ ಆಸೆ, ಫಾಸ್ಟ್ ಬೌಲರ್ ಆಗಬೇಕು, ವಕಾರ್ ಯೂನಿಸ್ ತರಹ. ಹಾಕ್ಕೊಳ್ಳೋದಕ್ಕೆ ಬೂಟು ಇಲ್ಲ, ಒಂದು ಟೊಪ್ಪಿ ಇಲ್ಲ, ಹರಿದ ಬಟ್ಟೆ, ಆದರೂ ಕ್ರಿಕೆಟರ್ ಆಗಬೇಕು. ಕೋಚ್ ಹತ್ರ ಹೋಗಿ ನಿರಂತರವಾಗಿ ಕೇಳ್ತಾ ಹೋಗ್ತಾನೆ, ನಾನು ಆಡಬೇಕು, ಆಡಬೇಕು, ಆಡಬೇಕು. ಒಂದು ದಿನ ಒಬ್ಬ ಆಟಗಾರ ಬರಲಿಲ್ಲ ಅನ್ನೋ ಕಾರಣಕ್ಕೆ ಹೋಗು, ನೀನು ಬೌಂಡರಿ ಲೈನಲ್ಲಿ ನಿಲ್ಲು ಅಂದಾಗ ಬೌಂಡರಿ ಲೈನಲ್ಲಿ ನಿಂದಂಥ ಉಸೇನ್ ಬೋಲ್ಟ್ ಒಂದೇ ಒಂದು ಚೆಂಡು ಬೌಂಡರಿ ಗೆರೆಯನ್ನು ಮುಟ್ಟೋದಕ್ಕೆ ಬಿಡೋದಿಲ್ಲ. ಅಷ್ಟು ವೇಗವಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಮತ್ತೊಂದು ಕಡೆಯಿಂದ ಇನ್ನೊಂದು ಕಡೆಗೆ ಎಷ್ಟು ವೇಗವಾಗಿ ಓಡ್ತಾನೆ ಅಂದರೆ ಆ ಕೋಚಿಗೆ ಆಶ್ಚರ್ಯ ಆಗೋಗುತ್ತೆ. ಕರೆದು ಹೇಳ್ತಾನೆ, ತಂದೆಯನ್ನೂ ಕರೆದು ಹೇಳ್ತಾನೆ, ನಿಮ್ಮ ಮಗನಲ್ಲಿ ಇರ್ತಕ್ಕಂಥ ಸುಪ್ತ ಪ್ರತಿಭೆಯನ್ನು ನೀವು ಗುರುತಿಸಿಲ್ಲ. ಅವನು ಕ್ರಿಕೆಟ್ ಆಟಗಾರ ಆಗಬಾರದು, ಅವನು ಅಥ್ಲೆಟ್ ಆಗಬೇಕು.
ನೂರು ಮೀಟರ್, ಇನ್ನೂರು ಮೀಟರ್, ನಾನ್ನೂರು ಮೀಟರ್ ಓಟ ಏನಿದೆ, ಆ ಓಟದಲ್ಲಿ ನಿಮ್ಮ ಮಗ ಭಾಗವಹಿಸಿದ್ದೇ ಆದಲ್ಲಿ ಆತ ಜಗತ್ತಿನಲ್ಲಿ ಸರ್ವಶ್ರೇಷ್ಠ ಅಥ್ಲೀಟ್ ಆಗ್ತಾನೆ. ಈ ಭರವಸೆಯನ್ನು ನಾನು ನಿಮಗೆ ಕೊಡ್ತೇನೆ. ದಯವಿಟ್ಟು ನಿಮ್ಮ ಮಗನನ್ನು ಇವತ್ತೇ ಅಥ್ಲೆಟ್ ತರಬೇತಿ ಪಡೆಯೋದಕ್ಕೆ ಕಳಿಸಿಕೊಡಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಹೀಗೆ ಮಕ್ಕಳಲ್ಲಿ ಇರುವಂಥ ಜನ್ಮದತ್ತ ಪ್ರತಿಭೆ ಏನಿದೆ ಅದು ತುಂಬ ಮುಖ್ಯವಾದದ್ದು. ಅಷ್ಟೆಲ್ಲ ಯಾಕೆ, ನಮ್ಮ ಕುವೆಂಪು ಅವರ ಉದಾಹರಣೆಯನ್ನೇ ತಗೊಳ್ಳೋಣ. ಕುವೆಂಪು ಅವರು ತಮ್ಮ ಆರಂಭದ ದಿನಗಳಲ್ಲಿ ಇಂಗ್ಲೀಷಲ್ಲಿ ಬರೀತಾ ಇದ್ದರು ಕವನಗಳನ್ನು. ತಾವು ಬರೆದ ಕವನ ಸಂಕಲನ ತಗೊಂಡು ನೇರವಾಗಿ ಅವರು ಓರ್ವ ಐರಿಷ್ ಪ್ರೊಫೆಸರ್ ಜೇಮ್ಸ್ ಕಸಿನ್ಸ್ ಅವರನ್ನು ಭೇಟಿಯಾದಾಗ ಎಲ್ಲವನ್ನೂ ಓದಿದಂಥ ಜೇಮ್ಸ್ ಕಸಿನ್ ಹೇಳ್ತಾರೆ, ಬಿಗಿನರ್ಸ್ ಮ್ಯೂಸ್, ನಿನ್ನ ಕವನ ಸಂಕಲನ ಅದ್ಭುತವಾಗಿದೆ, ನಿಜ, ಅನುಮಾನವೇ ಇಲ್ಲ. ಆದರೆ ನಿನ್ನ ವೃತ ಇಂಗ್ಲೀಷಲ್ಲಿಲ್ಲಪ್ಪ, ಅದು ಕನ್ನಡದಲ್ಲಿದೆ. ಇನ್ನು ಮುಂದೆ ಕನ್ನಡದಲ್ಲಿ ಬರೀ ನೀನು ಅಂತ ಹೇಳಿದಾಗ ಕುವೆಂಪು ಅಂತ ದೈತ್ಯ ಪ್ರತಿಭೆ ಕನ್ನಡಕ್ಕೆ ದಕ್ಕಿತು. ಅದಕ್ಕೆ ಕಾರಣ ಕುವೆಂಪು ಅವರಲ್ಲಿ ಇದ್ದಂಥ ಸುಪ್ತ ಪ್ರತಿಭೆಯನ್ನು ಗುರುತಿಸಿದಂತಹ ಜೇಮ್ಸ್ ಕಸಿನ್ಸ್.